ದೇಶದಲ್ಲಿ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯಸಭಾ ಸಂಸತ್ತಿನಲ್ಲಿ ಒಬ್ಬ ಕೇಂದ್ರ ಸಚಿವರಾದಂತ ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅವರಿಗೆ ಅವಹೇಳನಕಾರವಾಗಿ ಮಾತನಾಡಿರ್ತಕ್ಕಂಥ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ಇವತ್ತು ಬಿಜಾಪುರದಲ್ಲಿ ಅವರ ಪ್ರಕೃತಿಯನ್ನು ದಹನ ಮಾಡ್ತಾ ಇದ್ದೇವೆ ಬಂಧುಗಳೇ. ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಒಬ್ಬ ರೌಡಿ ಕೇಂದ್ರ ಮಿನಿಸ್ಟರ್ ಇವತ್ತು ಸಂವಿಧಾನದ ಮೂಲಕ ಆಯ್ಕೆಯಾಗಿ ಹೋಗಿದ್ದು ಅಂತಕ್ಕಂಥ ಪರಿಜ್ಞಾನ ಇಲ್ಲದಂತ ನಾಲ್ಕು ಸುಳ ಮಗ ಅಮಿತ್ ಶಾ ರಾಜ್ಯಸಭೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ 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 ಅಂತೇಳಿ ಫ್ಯಾಷನ್ ಅಂತ ಅಂದಿದ್ದಾನೆ ನಾಲ್ಕು ಸುಳ ಮಗ ಅವನು. ಹೀಗಾಗಿ ಇವತ್ತು ದೇಶದಲ್ಲಿ ಈ ಸುಳ ಮಗನ ಸಂಬಂಧ ಕಾನೂನನ್ನು ಸುವ್ಯವಸ್ಥೆಯನ್ನು ಹದಗೆಡುವಂತ ಸಮಸ್ಯೆ ಆಗಿದೆ ಬಂಧುಗಳೇ.
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಜಿಂದಾಬಾದ್ ಜಿಂದಾಬಾದ್.
ಜೈ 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 ಭೀಮ್, ಜೈ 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 ಭೀಮ್. हिम्मत बोलो, ताकत बोलो, जय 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 भीम, ಜೈ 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 ಭೀಮ್. ಜಾತಿವಾದ ರಂಗ ಮಕ್ಕಳಿಗೆ ಜಾತಿವಾದಿ ಅಮಿತ್ ಶಾ ಸುಳ ಮಗನಿಗೆ.
ಇನ್ನ ಪುಣ್ಯರೇ ಆಗ್ತದ ಅನ್ನೋ ಮಾತನ್ನು ಹೇಳಿದಂತ ನಾಲಾಯಕ ಆ ಮಿನಿಸ್ಟರ, ಕೇಂದ್ರದ ಮಿನಿಸ್ಟರ, ಬಿಜೆಪಿ ಸರ್ಕಾರದಲ್ಲಿದ್ದಂತ ಮಿನಿಸ್ಟರ ಅಮಿತ್ ಶಾ, ಅವನಿಗೆ ಯಾವ ಶಿಕ್ಷೆ ಕೊಟ್ಟರು ಕಡಿಮೆನೇ ಅದ.
ಇವತ್ತು ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳಾದಂಥ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರದ ಬಿಜೆ ಆದಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಅವಹೇಳನಕರವಾದಂಥ ನುಡಿಯನ್ನು ಆಡಿದ್ದು ಸಂವಿಧಾನದ ವಿರೋಧಿ ಆಗ್ತದೆ ಮತ್ತು ಪ್ರಜಾಪ್ರಭುತ್ವದ ವಿರೋಧಿ ಆಗ್ತದೆ. ಇವತ್ತ ಈ ಈ ಈ ಸಮಾವೇಶ ಇದರ ಬೃಹತ್ ರ್ಯಾಲಿಯಲ್ಲಿ ಇವತ್ತು ಅಮಿತ್ ಶಾವನ್ನ, ಗೃಹ ಮಂತ್ರಿಗಳನ್ನ ಉಗ್ರವಾಗಿ ಖಂಡಿಸ್ತೇವೆ ಅಂತ ಹೇಳಿ ನಾನು ಇವತ್ತು ಒಂದೆರಡು ಮಾತುಗಳು ಮಾತಾಡ್ತೀನಿ.
ಮತ್ತ ಅವನಿಗೆ ಈ ದೇಶದಿಂದ ಏನಪ್ಪಾ ಅಂತಂದ್ರ ಗಡೀಪಾರ್ ಮಾಡ್ಬೇಕಂತ ಹೇಳಿ ನನ್ ನಾನು ನಮ್ಮೆಲ್ಲರ ಬೇಡಿಕೆ ಅದ. ಇದು ನಮ್ಮ ದಲಿತ ಸಂಘರ್ಷ ಸಮಿತಿಯ ಮತ್ತು ದಲಿತ ಜನಾಂಗದ ಅಲ್ಪಸಂಖ್ಯಾತ ಜನತೆಯ ಒಂದು ಬೇಡಿಕೆ ಏನದಪ್ಪ ಅಂತಂದ್ರ, ಅವ ನಮ್ಮ ದೇಶದಾಗ ಇರಬಾರ್ದು ಅಮಿತ್ ಶಾ, ಅವನನ್ನ ಗಡೀಪಾರ್ ಮಾಡ್ಬೇಕು.
ಒಂದು ವೇಳೆ ದೇ ಇವತ್ತು ಏನೇನಾದರೂ ದಲಿತ ಸಂಘರ್ಷ ಸಮಿತಿ ಇವತ್ತು ಕೆಲವೊಮ್ಮೆ ದಲಿತರನ್ನು ಸುಟ್ಟ ಬೆಂಕಿ ದೇಶವನ್ನು ಸುಟ್ಟಿತ್ತು ಅನ್ನುವಂಥ ಮಾತನ್ನು ಒಕ್ಕೂರಿನಿಂದ ಹೇಳ್ತೇನೆ.
ನಮ್ಮ ದೇಶದಲ್ಲಿದ್ದಂತ
ಆಯ್ತು.
ಸರಿ ಸರಿ ರೀ
ಗೃಹ ಗೃಹ ಸಚಿವ ಏನ್ ಕೊಟ್ಟರ, ಆ ಗೃಹ ಸಚಿವ ಕೊಟ್ಟಿದ್ದಕ್ಕೆ
ರಮೇಶ್ ಸರಸಂಗಿ, ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಘಟನಾ ಸಂಚಾಲಕ.
ಕಡೆ ಸರ್.
ನಾಲ್ಕು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಬಿಜಾಪುರ ಜಿಲ್ಲೆಯ ಶಾಖೆ ವತಿಯಿಂದ ಇವತ್ತು ಕೇಂದ್ರದ ಸರ್ಕಾರದ ಕೇಂದ್ರ ಸರ್ಕಾರದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರ ಹಗುರವಾಗಿ ಮಾತನಾಡಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು, ಅದಕ್ಕಾಗಿ ಇವತ್ತ ಈ ಜಿಲ್ಲೆಯಲ್ಲಿ ಇವತ್ತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತ ಈ ಒಂದು ಮೆರವಣಿಗೆ ಮುಖಾಂತರ ಮಾನ್ಯ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಇವತ್ತು ರಾಷ್ಟ್ರಪತಿಗೆ ಮನವಿ ಕೂಡ ಕೊಡಲಾಯಿತು.
ಬಾಂಧವರೇ, ಶತಮಾನಗಳ ಕಾಲ ತುಳಿತಕ್ಕೊಳಗಾಗಿ ಅಮಾಯಿ ಬದುಕನ್ನು ಸಾಗಿಸಿರುವಂತಹ ಕೋಟಿ ಕೋಟಿ ಜನಗಳಿಗೆ ಸ್ವಾಭಿಮಾನ ಹಕ್ಕನ್ನು ತಂದುಕೊಟ್ಟಂತ ಪರಮ ಪೂಜ್ಯ ಬೋಧಿಸತ್ವ ನಮ್ಮ ನಿಮ್ಮೆಲ್ಲರ ಶೋಷಿತರ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಿಸುತ್ತಾ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂತಂದ್ರೆ ಇವತ್ತು ಗೃಹ ಸಚಿವ ಅಮಿತ್ ಶಾ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗಿದೆ ಅಂತೇಳಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾನೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟು ಇವತ್ತು ಆ ಸಂವಿಧಾನವನ್ನು ಈ ದೇಶದವರು ಇವತ್ತು ಒಂದು ನೂರ ನಲವತ್ತು ಕೋಟಿ ಜನರು ಅದನ್ನು ಒಪ್ಕೊಂಡಿದ್ದಾರೆ.
ಆ ಹೇಳಿಕೆಯನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಯಾಕಪ್ಪ ಅಂತಂದ್ರೆ ಇವತ್ತು ಬಾಬಾ ಸಾಹೇಬ್ ಅಪ್ಪಾಜಿಯವರು ಸಂವಿಧಾನವನ್ನ ಬರದೇ ಹೋಗಿದ್ದರೆ
ಹಾಗಾಗಿ ಅಂತ ಒಂದು ಸಂವಿಧಾನದ ತಳಹದಿ ಮೇಲೆ
ಸೌಂಡ್ ಕಡಿಮೆ ಮಾಡ್ತೇವೆ, ಸೌಂಡ್ ಕಡಿಮೆ ಮಾಡಿ.
ನೀನು ಗೃಹ ಮಂತ್ರಿ ಆಗ್ತಾ ಇರ್ಲಿಲ್ಲ.
ಬಂದಂತ
ಇಲ್ಲ. ಅದು ಮೊದಲು ನೀನು ತಿಳ್ಕೋಬೇಕು.
ಇಂದಿನ ಕೇಂದ್ರದ ಗೃಹ ಸಚಿವರಾದಂಥ ಈ ಹಿಂದೆ ಗುಜರಾತಿನಲ್ಲಿ
ಯಾಕಪ್ಪ ಅಂತಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರದೇ ಹೋಗಿದ್ದಾರೆ, ನೀನು ಚಾ ಮಾರುವಂತ ವ್ಯಕ್ತಿ ಈ ದೇಶದ ಪ್ರಧಾನಮಂತ್ರಿ ಆಗ್ತಾ ಇರಲಿಲ್ಲ, ನೀ ಚಾ ಮಾಡ್ಕೋತೆ ಸ್ಟೇಷನ್ ದಲ್ಲಿ ಇರ್ತಾ ಇದ್ದೆ.
ಒಂದು ಕೋಮು ಗಲಭೆ ಸೃಷ್ಟಿ ಮಾಡಿ ಅವತ್ತಿನ ದಲಿತ ಮತ್ತು ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರ ಜನರಿಗೆ ಇವತ್ತ ರೈಲ್ವೆದಲ್ಲಿ ಹಾಡ ಹಗಲೇ ಬೆಂಕಿ ಹಚ್ಚಿ ಸುಟ್ಟಂತ ಈ ಒಂದು ವ್ಯಕ್ತಿ, ಇಂಥ ವ್ಯಕ್ತಿಯನ್ನು ಈ ದೇಶದ ಗೃಹ ಸಚಿವ ಮಾಡಿ ಏನು ಕೇಂದ್ರ ಸರ್ಕಾರ ಮಾಡಿದೆ, ಅದು ತುಂಬಾ ತಪ್ಪಂತೇಳಿ ಕೂಡ ನಾನು ಇವತ್ತು ಭಾವಿಸ್ತಾ ಇದ್ದೇನೆ.
ಅದನ್ನು ಮೊದಲು ನೀವು ಅರ್ಥ ಮಾಡ್ಕೋಬೇಕು. ಯಾಕಪ್ಪ ಅಂತಂದ್ರೆ ಈ ಸೂರ್ಯಚಂದ್ರ ಎಷ್ಟು ಎಲ್ಲಿವರೆಗೆ ಇರುತ್ತದೆಯೋ ಅಲ್ಲಿ ಶೋಷಿತರ ಮನದಲ್ಲಿ ಹಾಗೂ ದೀನದಲಿತರ ಮನದಲ್ಲಿ, ಅಲ್ಪಸಂಖ್ಯಾತರ ಮನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಅವರ ಹೆಸರು ಉಸಿರಾಗಿರ್ತದೆ ಅಂತ ಈ ಮೂಲಕ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೇನೆ.
ಯಾಕಂದ್ರೆ ಬಂಧುಗಳೇ, ಇವರು ಸಂವಿಧಾನ ತಳಹದಿ ಮೇಲೆ ಗೃಹ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಶ್ವಜ್ಞಾನಿ ಎಂದು ಗೊತ್ತಿದ್ದು ಮತ್ತು ವಿಶ್ವದಲ್ಲಿ ಅತಿ ಶ್ರೇಷ್ಠ ಎಂದು ಸಂವಿಧಾನವನ್ನು ಇಡೀ ವಿಶ್ವವನ್ನೇ ಒಪ್ಕೊಂಡಿತ್ತು.
ಯಾಕಪ್ಪ ಅಂತಂದ್ರೆ ಇವತ್ತು ಮನುವಾದಿಗಳು ನೀವೇನು ಚಂಡತ್ತರವನ್ನ ಮಾಡ್ತಾ ಇದ್ದೀರಿ, ಅದಕ್ಕೆ ನಾವು ತಯಾರಾಗಿದ್ದೇವೆ. ಯಾಕಪ್ಪ ಅಂತಂದ್ರೆ ನಮ್ಮ ಪೂರ್ವಜರು ಹದಿನೆಂಟುನೂರ ಹದಿನೆಂಟರಲ್ಲಿ ಹದಿನೆಂಟುನೂರ ಹದಿನೆಂಟರಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡಿದ್ದೇವೆ ನಾವು, ನೆನಪಿರಲಿ ನಿಮಗೆ.
ಹಾಗಾಗಿ ಅಂಥ ಸಂವಿಧಾನವನ್ನು ಇವತ್ತು ಈ ರಾಜ್ಯದಲ್ಲಿ ಪೇಜಾವರ ಶ್ರೀಗಳಂತವರಾಗಲಿ, ಅನಂತಕುಮಾರ್ ಹೆಗಡೆಗಳಂತವರಾಗಲಿ, ಈ ಹಿಂದೆ ಇವತ್ತ ಉಪಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರ ಮಗ ಬಿದ್ದ ಸಂಬಂಧ ಒಬ್ಬ ಒಕ್ಕಲಿಗರ ಸಮಾಜದವ್ರು ಏನ್ ಹೇಳ್ತಾ ಇದ್ದಾರೆ ಬಂಧುಗಳೇ, ಇವತ್ತ ಮುಸ್ಲಿಂ ಸಮಾಜದ ಓಟಿನ ಹಕ್ಕುಗಳನ್ನು ಕಿತ್ತು ಹಾಕ್ಬೇಕಂತ ಹೇಳಿ ಒಬ್ರು ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ.
ಯಾಕಪ್ಪ ಅಂತಂದ್ರೆ ಇವತ್ತು ನಾವು ಅವಾಗಿನ ಕಾಲದಲ್ಲಿ ನಮ್ಮ ಮುತ್ತಾತಿಗಳು ಕೇವಲ ಐನೂರು ಜನ ಸೈನಿಕರು ಇಡೀ ಇಪ್ಪತ್ತೆಂಟು ಸಾವಿರ ಸೈನಿಕರನ್ನ ತಲೆ ಕಡಿದು ಕೆಡತಕ್ಕಂತ ಅಂಶ ನಮ್ದು. ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಯಾಕಪ್ಪ ಅಂತಂದ್ರೆ ನಾವು ಕೇವಲ ಐನೂರು ಜನ ಪೇಶ್ವೆಗಳ ತಲೆನ ಒಂದು ರಾತ್ರಿಯಲ್ಲೇ ತಲೆಯನ್ನ ಕಡಿದಿದ್ದೇವೆ.
ಇನ್ನೊಬ್ರು ಸ್ವಾಮೀಜಿಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಬಂಧುಗಳೇ, ಪೇಜಾವರ ಶ್ರೀ ಅಂತವರು ಆ ಸಂವಿಧಾನವನ್ನು ಬದಲಾವಣೆ ಮಾಡ್ಬೇಕಂತ ಕೂಡ ಹೇಳ್ತಾ ಇದ್ದಾರೆ.
ಈಗ ದೀನ ದಲಿತರು, ಅಲ್ಪಸಂಖ್ಯಾತರು, ನಾವು ಕೇವಲ ನೀವು ಇಪ್ಪತ್ತು ಪರ್ಸೆಂಟೇಜ್ ಇಲ್ಲ, ನೀವು ಅಷ್ಟು ಮಾತಾಡ್ತಾ ಇದ್ದೀರಿ, ಎಂಬತ್ತು ಪರ್ಸೆಂಟ್ ಇರುವಂತ ನಾವುಗಳು ನಾವು ಎಲ್ಲರೂ ಕೂಗು ಹಾಕಿದ್ರೆ ನೀವು ಹೊರದಂಡಿ ಮೇಲೆ ಹೋಗಿಬಿಡ್ತೀರಿ.
ಹಾಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮುಂದಿನ ದಿನಮಾನಗಳಲ್ಲಿ ಇವತ್ತ ಗ್ರಾಮ ಶಾಖೆ ಹಿಡಿದು ರಾಜ್ಯ ಶಾಖೆಯವರೆಗೆ ಒಂದು ಕಾರ್ಯಕ್ರಮ ಕೂಡ ಹಾಕಿಕೊಳ್ಳಲು ನಾವು ರಾಜ್ಯದಲ್ಲಿ ಒಂದು ತೀರ್ಮಾನ ಕೂಡ ತಗೊಂಡಿದ್ದೆವು. ಏನಂದ್ರೆ ಬಂಧುಗಳೇ, ಇವತ್ತು ಪೇಜಾವರ ಅವರಿಗೆ ಇವತ್ತ ಬೇರೆ ಬೇರೆ ರಾಜ್ಯದಲ್ಲಿ ಯಾವ ರೀತಿಯಾಗಿ ಒಂದು ಕಾರ್ಯ ಕಾರ್ಯಕ್ರಮವನ್ನು ನಿರ್ವಹಿಸಿದ್ರು.
ಯಾಕಪ್ಪ ಅಂತಂದ್ರೆ ನೀವು ಎಲ್ಲಿಂದ ಬಂದ್ರಿ, ಹೇಗೆ ಬಂದ್ರಿ ಅನ್ನೋದು ಡಿ ಎನ್ ಎ ಟೆಸ್ಟ್ ಮಾಡ್ಕೊಂಡ್ಬೇಕಾದ್ರೆ ನಿಮಗೆ ಗೊತ್ತಾಗ್ತದೆ.
ಯಾಕಂದ್ರೆ ಬಂಧುಗಳೇ, ಅವರು ಬಂದಾಗ ಚಪ್ಪಲಿ ಎಸೆಯುವ ಮುಖಾಂತರ ಒಂದು ಕಾರ್ಯಕ್ರಮ ಕೂಡ ಹಾಕೊಂಡಿದ್ದರು.
ನಮ್ಮ ಡಿ ಎನ್ ಎ ಟೆಸ್ಟ್ ಮಾಡಿದ್ರೆ ಈ ಭಾರತದ ಮೂಲ ನಿವಾಸಿಗಳು ನಾವು ದೀನ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಅನ್ನೋದು ನಿಮಗೆ ನೆನಪಿರಲಿ.
ಹಾಗಾಗಿ ನಾವು ಕೂಡ ಈ ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮುಂದಿನ ಒಂದು ದಿನಮಾನಗಳಲ್ಲಿ ಇದು ತಕ್ಷಣ ಅವರನ್ನು ವಜಾಗೊಳಿಸದೇ ಇದ್ದಲ್ಲಿ ನಾವು ಕೂಡ ರಾಜ್ಯದಲ್ಲಿ ಚಪ್ಪಲ ಎಸೆಯುವ ಕಾರ್ಯಕ್ರಮಗಳನ್ನು ರಾಜ್ಯದಲ್ಲಿ ಹಮ್ಮಿಕೊಳ್ತಾ ಇದ್ದು ಕೂಡ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ.
ಯಾಕಪ್ಪ ಅಂತಂದ್ರೆ ಸಂವಿಧಾನದ ಬಗ್ಗೆ ನೀನು ಅರಿತುಕೊಂಡು ಸಂವಿಧಾನದ ಮೇಲೆ ಗೃಹ ಮಂತ್ರಿಯನ್ನು ಪದವಿಯನ್ನು ಪಡ್ಕೊಂಡು ಇವತ್ತು ನೀನು ಆ ಮಾನವವಾದಂತ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಪ್ಪಾಜಿ ಅವ್ರನ್ನ ನೀನು ರಕ್ತವನ್ನ ಕುದಿತಾ ಇದೆ.
ಹೆಸರು ವಿನಾಯಕ್ ಗುಣಸಾಗರ್, ಬೆಳಗಾವಿ ವಿಭಾಗೀಯ ಸಂಚಾಲಕರು, ಡಿ ಎಸ್ ಎಸ್.
ಯಾಕಪ್ಪ ಅಂತಂದ್ರೆ ನಿನಗೆ ಯಾವ ಪದಗಳಿಂದ, ಅವಶ್ಯ ಪದಗಳಿಂದ ಬೈದ್ರು ಕೂಡ ನಮಗೆ ಮನಃಶಾಂತಿ ಆಗೋದಿಲ್ಲ.
ಇವತ್ತಿನ ದಿವಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊ ಬಿ ಕೃಷ್ಣಪ್ಪ ಸ್ಥಾಪಿಸಿದ
ಯಾಕಪ್ಪ ಅಂತಂದ್ರೆ ನಾವು ಒಂದು ವೇಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪ್ಪಾಜಿಯವರ ತಂಟೆಗೆ ಬಂದ್ರೆ, ಒಂದು ವೇಳೆ ಸಂವಿಧಾನದ ತಂಟೆಗೆ ಬಂದ್ರೆ, ನಾವು ರಕ್ತವನ್ನು ಚೆಲ್ಲುವುದರ ಮುಖಾಂತರ ಹೋರಾಟ ಮಾಡಿ, ಏನು ಭೀಮಸ್ವರಗಳಂತೆ ಹೋರಾಟ ಮಾಡಿ ರಕ್ತದ ಕೊಳೆಯನ್ನು ಹರಿಸಿ ನಿಮಗೆ ಈ ದೇಶ ಬಿಟ್ಟು ಹೊರನುಗ್ತೀವಿ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇನೆ ಬಂಧುಗಳೇ.
ಬಿಜಾಪುರ ಜಿಲ್ಲೆ ಶಾಖೆ ವತಿಯಿಂದ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೇಂದ್ರದ ಗೃಹ ಸಚಿವರಾದಂಥ ಎ ಡಿ ಅಮಿತ್ ಶಾ ಅವರು ಅವಹೇಳನಕಾರಿಯಾದಂಥ ಮಾತನ್ನು ಆಡಿದ್ದಾರೆ. ಅದನ್ನು ಖಂಡಿಸಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ನಿಂದ ಬಸವಣ್ಣನ ವೃತ್ತದ ಮಾರ್ಗವಾಗಿ ಗಾಂಧಿ ಸರ್ಕಲ್ನಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸುವುದರ ಮುಖಾಂತರ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾತನಾಡಿದ್ದಾನೆ.
ಯಾಕಪ್ಪ ಅಂತಂದ್ರೆ ಬಾಬಾ ಸಾಹೇಬ್ ಬಾಬಾ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಅಲ್ಲ ಸ್ವಾಮಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದು ಈ ದೇಶದ ಉಸಿರು, ಈ ದೇಶದ ಕ್ರಾಂತಿಗಳ ಹಸಿರು, ಈ ದೇಶದ ಸಮರ ಸಮರ, ಈ ದೇಶದ ತತ್ವ ಜ್ಞಾನಿ, ಈ ದೇಶದ ಶಕ್ತಿ, ಈ ದೇಶದ ಎಷ್ಟು ಪದಗಳು ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪದಗಳು ಹೇಳಿದ್ರು ನಿಲ್ಲಲ್ಲ.
ಡಾಕ್ಟರ್ ಅಮಿತ್ ಶಾ ಅವರವರ ಮೂರ್ತಿ ಮೂರ್ತಿಯನ್ನ ಚಪ್ಪಲಿ ಹಾರನ್ನು ಹಾಕಿ ಅಗ್ನಿಸ್ಪರ್ಶವನ್ನು ಮುಖಾಂತರ ಇವತ್ತ ದಲಿತ ಸಂಘರ್ಷ ಸಮಿತಿ ಆಕ್ರೋಶವನ್ನು ವ್ಯಕ್ತಪಡಿಸ್ತೇವೆ ಬಂಧುಗಳೇ. ಬಹುಶಃ ಏನೋ ನಾವು ಈ ದೇಶದಲ್ಲಿ ಧರ್ಮವನ್ನು ಹೇರಬೇಕು ಅಂತಕ್ಕಂಥ ಮಾತನ್ನ ಆಗಾಗ ಬಿಜೆಪಿ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರು, ಗೃಹ ಸಚಿವರು ಹಿಡ್ಕೊಂಡು ಈ the doctor Baba Saheb Ambedkar ಅವರಿಗೆ ಅವಮಾನ ಮಾಡ್ತಕ್ಕಂಥ ಹೇಳಿಕೆಗಳನ್ನು ಕೊಡ್ತಾರೆ.
ಯಾಕಪ್ಪ ಅಂತಂದ್ರೆ ಈ ದೇಶದ ವಿಶ್ವಸಂಸ್ಥೆಯನ್ನು ನಿರ್ಧಾರ ಮಾಡ್ತು. ಈ ವಿಶ್ವಸಂಸ್ಥೆಯಲ್ಲಿ ಈ ವಿಶ್ವದಲ್ಲಿ ಅತಿ ಬುದ್ಧಿವಂತ ವ್ಯಕ್ತಿ ಯಾರು ಅಂತೇಳಿ ಅಲ್ಲಿ ನಮ್ಮ ಅಪ್ಪಾಜಿಯವರ ಹೆಸರನ್ನ ಕೂಗಿ ಬಂತು.
ಇದು ನಿಮಗೆ ಖಂಡಿತವಾಗಿಯೂ ಈ ದೇಶದಲ್ಲಿ ನಡೆಯೋದಿಲ್ಲ, ನೀವೇನಾದರೂ ಮಾಡ್ತಾ ಇರೋದು ತಪ್ಪು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ.
ಅದು ನಿನಗೆ ನೆನಪಿರಲಿ. ಯಾಕಪ್ಪ ಏಪ್ರಿಲ್ ಹದಿನಾಲ್ಕು ಈ ದೇಶದ ವರ್ಲ್ಡ್ ನಾಲೆಜ್ ಡೇ, ವಿಶ್ವದ ಜ್ಞಾನದ ದಿನ ಅಂತ ಆಚರಣೆ ಮಾಡ್ತದೆ ವಿಶ್ವ ಸಂಸ್ಥೆ.
ಬಹುಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೇ ಭಾರತ ದೇಶದಲ್ಲ, ಇಡೀ ವಿಶ್ವದಂತ ಹೆಸರಾದಂಥ ವ್ಯಕ್ತಿಗಳು.
ನಿನಗೇನಾಗಿದೆಯಪ್ಪ ಸ್ವಾಮಿ? ಆ ಗೃಹ ಮಂತ್ರಿ ಆದಂತವ್ರಿಗೆ ಈ ಗೃಹ ಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು.
ಅವರ ಹೆಸರನ್ನು ನೀವು ಅಳಗಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಕೊಡದೇ ಇದ್ರೆ ನಮ್ಮ ಹೋರಾಟ ನಿಲ್ಲಲ್ಲ, ರಕ್ತ ಪಾತ್ರ ಆದ್ರೂ ಕೂಡ ನಾವು ಹೋರಾಟ ಮಾಡಲ್ಲ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಟ್ಟು.
ಅಶೋಕ್ ಚಲವಾದಿ, ಡಿ ಎಸ್ ಎಸ್ ಜಿಲ್ಲಾ ಸಂಚಾಲಕರು, ಬಿಜಾಪುರ.
ನೀವು ಉಳಿಯಲ್ಲ. ಈ ದೇಶದ ಸಂವಿಧಾನ ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಿರ್ಮಾಣವಾಗಿದೆ. ನೀವು ದುರಾಡಳಿತ ನಡೆಸಿದ್ರೆ, ದುರಹಂಕಾರ ಮಾಡಿದ್ರೆ, ಸರ್ವ ಆಡಳಿತ ನಡೆಸಿದ್ರೆ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಈ ದೇಶದ ಜನಗಳು, ಬುದ್ಧಿಜೀವಿಗಳು, ಸಾಹಿತಿಗಳು, ಬಾಬಾ ಸಾಹೇಬರ ವಂಶಸ್ಥರು ನಿಮ್ಮ ಬುದ್ಧಿ ಕಲಿಸಲಾರೆ ಬಿಡುವುದಿಲ್ಲ. ಈ ದೇಶದ ಕಾನೂನನ್ನು ಓದಿಕೋ. ಈ ದೇಶದ ಕಾನೂನನ್ನು ನಾವು ಗೌರವಿಸೋರು. ನೀನು ದೇಶದ ಕಾನೂನನ್ನ ನವದೆಹಲಿಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಓದ್ಕೋಬೇಕಾಗಿತ್ತು.
ರಾಜೀನಾಮೆ ನೀಡಬೇಕೆಂದು ಈ ದೇಶದ ಜನಕ್ಕೆ ದಲಿ ದೇಶದ ಜನಕ್ಕೆ ಅಮಿತ್ ಶಾ ಕ್ಷಮೆಯನ್ನು ಯಾಚಿಸಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಡ್ತಿದ್ದೇವೆ. ಬೇಡಿಕೆಗಳು: ದೇಶದ ಜನಕ್ಕೆ ಕೂಡಲೇ ಕ್ಷಮೆ ಯಾಚಿಸಬೇಕು, ಸಚಿವ ಸ್ಥಾನಕ್ಕೆ ರಾಜೀನಾಮೆ ತೆಗೆದುಕೊಳ್ಳಬೇಕು, ಅವರ ಮೇಲೆ ದೇಶದ್ರೋಹ ಕೇಸ್ ಕೇಸು ದಾಖಲೆ ಮಾಡಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ರಮೇಶ್ ಆಸಂಗಿ ಅವರು ಈ ಮೂಲಕ.
ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿ ಆರ್ ವತಿಯಿಂದ, ಆ, ಜಿಲ್ಲಾ ಘಟಕ ವತಿಯಿಂದ ನಮಗೆ ಆ, ಮನವಿಯನ್ನು ಕೊಟ್ಟಿದ್ದೀರಾ. ಸೊ ಈ ಒಂದು ಮನವಿಯನ್ನು ಮಾನ್ಯ ರಾಷ್ಟ್ರಪತಿಗಳಿಗೆ ಆ, ಕಳಿಸಿಕೊಡುವ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಆ, ತಮ್ಮ ಮನವಿಯನ್ನು ನಾವು ಇಲ್ಲಿ ಸ್ವೀಕಾರ ಮಾಡಿದ್ದೀವಿ. ನಮ್ಮ ತಮ್ಮ ಎಲ್ಲರ ಹತ್ರ ನಾನು ಹೇಳಿಕೊಳ್ಳುತ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.